ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಜಗದೀಶ್ ಅವ್ರಿಗೆ. ಯಾಕೆಂದರೆ ಆ ಯಪ್ಪ ಒಳಗಡೆ ಹೋದ, ಆ ಯಪ್ಪ ಯಾರಿಂದ ಹೋದ್ನೋ ಯಾರಿಗೂ ಗೊತ್ತಿಲ್ಲ, ಬಟ್ ಆ ಸ್ವಂತ ಬುದ್ಧಿಯಿಂದನೂ ಹೋಗಿರ್ಬೋದು. ಆ ಯಪ್ಪನಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆಂದರೆ ಇವತ್ತು ನಾವೇನು ಆ ಯಪ್ಪನ ಬಗ್ಗೆ ಮಾತಾಡ್ತಿದ್ದೀನಂದರೆ, ನಿಜವಾಗಿ ಹೇಳ್ತಿದ್ದೀನಿ, ಆ ಯಪ್ಪ ಒಳಗಡೆ ಹೋದಾಗ ಯಾರು ಸಪೋರ್ಟ್ ಮಾಡಿಲ್ಲ. ನೀವು ಕಂಡಂಗೆ ನಾವು ಡಿ ಬಾಸ್ ಫ್ಯಾನ್ಸೇ ಸಪೋರ್ಟ್ ಮಾಡಿದ್ದು, ಡಿ ಬಾಸ್ ಪೇಜ್ಗಳೇ ಸಪೋರ್ಟ್ ಮಾಡಿದ್ದು. ಆ ಯಪ್ಪ ಒಳಗಡೆ ನೊಂದಾಗ ಬೆಂದಾಗ ಇದೇ ನಮ್ಮ ಡಿ ಬಾಸ್ ಪೇಜ್ಗಳು ಎತ್ತಿ ಎತ್ತಿ ತೋರಿಸಿದ್ದಾರೆ ಅಲ್ವಾ? ಇವತ್ತು ಆ ಯಪ್ಪ ಹೊರಗಡೆ ಬಂದಾಗ ನೂರಾರು ಜನ ವಿಜಿಲ್ ಆಗ್ತಾ ಇದ್ರು ಅಂದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಡಿ ಬಾಸ್ ಫ್ಯಾನ್ಸ್ಗಳು ಅಲ್ವಾ? ಆ ಯಪ್ಪ ಮಾತಾಡಿದ್ದು ನಮ್ಗೆ ತುಂಬ ಅಲ್ಟಾಗಿದೆ, ತುಂಬ ಬೇಜಾರಾಗಿದೆ, ಆಯ್ತಾ?
ಸರ್, ದೀಪಾವಳಿ ಆಚರಣೆ ಮಾಡಿಲ್ಲ ನಾವು. ನಮ್ಮ ಬಾಸ್ ಆಚೆ ಬಂದ್ಮೇಲೆ ನಾವು ಆಚರಣೆ ಮಾಡಿರೋದು. ಇಡೀ ಹಳ್ಳಿ ಹಳ್ಳಿಲೂ ನೋಡಿದೀರಾ ಸರ್ ಯಾವ ರೀತಿ ಆಚರಣೆ ಆಗಿದೆ ಅಂತ.
ಯಾಕೆಂದ್ರೆ ಈ ಖುಷಿ,
ನಾವು ದೀಪಾವಳಿ ಆಚರಣೆ ಮಾಡಿಲ್ಲ, ನಮ್ಮ ಬಾಸ್ ಆಚೆ ಬಂದಾಗೆ ನಾವು ದೀಪಾವಳಿ ಆಚರಣೆ ಮಾಡಿರೋದು. ಅಲ್ಲಿಗೆ ತಿಳ್ಕೊಬೇಕು ಕ್ರೌಡ್ ಏನಂತ. ಸುಮ್ನೆ ನಾವು ಏನೋ ಪಬ್ಲಿಸಿಟಿಗೋಸ್ಕರ ನೀವು ಮಾಡಬೇಡ್ರಿ. ಪಬ್ಲಿಸಿಟಿಗೋಸ್ಕರ ನೀವು ಬೇರೆದೇನೋ ಯೂಸ್ ಮಾಡ್ಕೊಳ್ಳಿ. ನಮ್ಮ ಬಾಸ್ ಹೆಸರು ಯಾಕೆ ಹಾಳು ಮಾಡ್ತಾ ಇದ್ದೀರಾ?
ಯಾಕೆಂದ್ರೆ ನಿಮಗೆ ಒಂದು ಒಳ್ಳೆ
ಪಬ್ಲಿಸಿಟಿ ನಿಮಗೆ ಬೇರೆದೇನು ಇಲ್ವಾ?
ನಿಮಗೆ
ಬೇರೆದ್ ಮಾಡ್ಕೊಳ್ಳಿ. ನಮ್ಮ ಬಾಸ್ ಹೆಸರು ತೊಗೊಂಡು ನೀವು ಪಬ್ಲಿಸಿಟಿ ತೊಗೊಂಡು ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡೋದು. ಕರ್ನಾಟಕದವರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದವರೇ ಅಲ್ವಾ ಅವರು? ಕನ್ನಡ ಇಂಡಸ್ಟ್ರಿಗೆ ಏನು ಕೊಟ್ಟೇ ಇಲ್ವಾ?
ಅಲ್ಲ, ನಾನು ಹೇಳೋದೇನಂದ್ರೆ ಇವತ್ತುವರೆಗೂ ಯಪ್ಪನ ತುಂಬ ಸಪೋರ್ಟ್ ಮಾಡಿದ್ರು, ನಾನು ಕೂಡ ಅದ್ರಲ್ಲಿ ಸಪೋರ್ಟ್ ಮಾಡಿದ್ದೀನಿ ತುಂಬ. ಜಗದೀಶ್ ಅವ್ರು ಒಳಗಡೆ ಇರಬೇಕು, ಒಳಗಡೆ ನಿಲ್ಲಬೇಕು ಅಂತ ಸಪೋರ್ಟ್ ಮಾಡಿ ಇವತ್ತು ನಮ್ಗೆ ಹೆಂಗೆ ಆಗ್ತಿದೆ ಅಂದ್ರೆ ಇರಿಟೇಷನ್ ಆಗ್ತಿದೆ. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಿದ್ವು ಅಂತ ತುಂಬ ಹರ್ಟ್ ಆಗ್ತಾ ಇದೆ. ನಾವು ತುಂಬ ಎಷ್ಟೋ ಸಲ ನಾನು ಮಾತಾಡಿದ್ದೀನಿ, ಜಗದೀಶ್ ಸರ್ ಒಳಗಡೆ ಇರಬೇಕು, ನಾವು ಸಪೋರ್ಟ್ ಮಾಡ್ತೀವಿ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಅಂತ. ಅವ್ರು ಈ ರೀತಿ ಮಾತಾಡಿದ್ದು ಎಲ್ಲ ನಮ್ಗೆ ತುಂಬ ಬೇಜಾರಾಗಿದೆ, ತುಂಬ ಅಲ್ಟಾಗಿದೆ. ಮಾತಾಡಬಾರ್ದು, ಯಾವ್ದ್ಯಾವ್ದಕ್ಕೋ ತೊಗೊಂಡು ಯಾರು ಹೇಳಿದ್ರು ಇನ್ನೊಂದು ಮತ್ತೊಂದು ಅಂತ. ದಯವಿಟ್ಟು ಜಗದೀಶ್ ಸರ್, ದಯವಿಟ್ಟು ಈ ಥರ ನೆಕ್ಸ್ಟ್ ತಪ್ಪು ಮಾಡೋಕೆ ಹೋಗ್ಬೇಡಿ ನಿಜವಾಗ್ಲೂ. ಯಾಕೆಂದರೆ ನಿಮ್ಮ ಮೇಲೆ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಅಪೂರ್ವವಾದ ಗೌರವ ಇಟ್ಕೊಂಡಿದ್ರು, ಆ ಒಂದು ಮಾತಿಂದ ನೀವು ಕಳ್ಕೊಂಡ್ರಿ.
ಅವರು ಫ್ರೀಡಮ್ ಪಾರ್ಕಿಗೆ ಕರೆದಾಗೆ ಗೊತ್ತಾಯ್ತು ಸರ್.
ನಿಜವಾಗ್ಲೂ ಹೇಳ್ತಿದ್ದೀನಿ, ನಿಮಗೆ ಸಪೋರ್ಟು, ನಿಮಗೆ ಬ್ಯಾಕ್ ಬೋನ್ ಅಂತ ನಿಂತಿದ್ದೆ ಡಿ ಬಾಸ್ ಅಭಿಮಾನಿಗಳು, ಅದು ನಿಮ್ಗೆ ಗಮನದಲ್ಲಿರಲಿ. ಯಾಕೆಂದರೆ ಒಳ್ಳೇದಾಗಲಿ, ತುಂಬ ಬೇಜಾರಾಗುತ್ತೆ ನೀವು ಮಾತಾಡಿರೋ ಮಾತಿಗೆ. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಒಳ್ಳೇದೇ ಆಗಲಿ ಬಿಡಿ.